ಬನ್ನಿ ಫ್ರೆಂಡ್ಸ್, ನಾನಿವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಪುಂಡಿ ಪಲ್ಯ ಖಾರ ಅಥವಾ ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿ, ಪುಂಡಿ ಪಲ್ಯನ ನಾನು ಸೋಸ್ಬಿಟ್ಟು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನಾನು ಎರಡು ಕಟ್ಟು ಪುಂಡಿ ಪಲ್ಯ ತೊಗೊಂಡಿದ್ದೀನಿ. ನಾನು ಇವಾಗ ಪುಂಡಿ ಪಲ್ಯನ ಒಂದು ಸಲ ಬ್ಯಾಳಿ ಮಾಡಿದ್ದೆ, ಪುಂಡಿ ಪಲ್ಯ ಬ್ಯಾಳಿ. ಇವಾಗ ನಾನು ಖಾರ ಮಾಡ್ತಾಯಿದ್ದೀನಿ. ಇವಾಗ ಪುಂಡಿ ಪಲ್ಯನ ಕುದಿಸ್ಕೊಳ್ಳೋಕ್ಕೆ ನೀರು ಹಾಕ್ತಾಯಿದ್ದೀನಿ. ಇವಾಗ ನಾನು ಪುಂಡಿ ಪಲ್ಯನ ಕುದಿಸ್ಕೊತಾ ಇದ್ದೀನಿ ನೋಡಿ. ಪುಂಡಿ ಪಲ್ಯ ಎಷ್ಟು ಅಂದರೆ ಏನಿಲ್ಲ ಅಂದರೆ ಒಂದು 5 ಇಲ್ಲ 10 ನಿಮಿಷ ಚೆನ್ನಾಗಿ ಕುದಿಸಿ. ನೋಡಿ, ಇವಾಗ ಚೆನ್ನಾಗಿ ಕುದಿಬೇಕು ಪುಂಡಿ ಪಲ್ಯ. ಇವಾಗ ನೋಡಿ, ಈ ಥರ ಕುದಿ ಬಂದಮೇಲೆ ಪುಂಡಿ ಪಲ್ಯನ ಕೆಳಗಡೆ ಇಳಿಸ್ಕೊಂಡು ಅದು ನೀರೆಲ್ಲ ನಾವು ತೆಗೆದ್ಬಿಡಬೇಕು. ನೀರೆಲ್ಲ ತೆಗೆದ್ಬಿಡಿ ಪುಂಡಿ ಪಲ್ಯದ್ದು. ನಾನು ಚೆನ್ನಾಗಿ ಹಿಂಡಿಬಿಟ್ಟು ಇವಾಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಪುಂಡಿ ಪಲ್ಯನ ನೀರನ್ನ ಚೆನ್ನಾಗಿ ಹಿಂಡಿ ಇವಾಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ. ನಾನು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದ್ದೀನಿ, ಹಾಗೆ ಕೂಡ ಹಾಕ್ಕೋಬೋದು. ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ ಒಂದೆರಡು ಸಿಪ್ಪೆ ತೆಗೆದು. ಜೀರಿಗೆ ಹಾಕಿ ಒಂದು ಸ್ಪೂನು. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಶೇಂಗದ ಪುಡಿ ಹಾಕ್ತಾಯಿದ್ದೀನಿ. ನಾನು 3 ಸ್ಪೂನು ಶೇಂಗದ ಪುಡಿ ಹಾಕಿದ್ದೀನಿ. ಪುಂಡಿ ಪಲ್ಯ ಎಷ್ಟಿರುತ್ತೋ ಅದನ್ನು ನೋಡ್ಕೊಂಡು ನಾವು ಶೇಂಗದ ಪುಡಿ ಹಾಕ್ಕೋಬೇಕು. ಇವಾಗ ನೋಡಿ, ನಾನು ರುಬ್ಕೊಂಡಿದ್ದೀನಿ. ಇದು ಖಾರ ಹೊಳ್ಳಗೆ ಮಾಡಿದರೂ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಬಟ್ ನಾವು ಹೊಳ್ಳು ಯೂಸ್ ಮಾಡ್ತಾಯಿಲ್ಲ. ಇವಾಗ ಮಿಕ್ಸಿಯಲ್ಲಿ ಹಾಕಿದ್ದೀನಿ ನೋಡಿ, ಈ ಥರ ರೆಡಿಯಾಗಿದೆ. ಇವಾಗ ನಾನು ಇದಕ್ಕೆ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದಿಲ್ಲ ಎರಡು, ದೊಡ್ಡದಾದರೆ ಒಂದು ಸಾಕು. ಇಲ್ಲಿ ನೋಡಿ, ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ತುಂಬ ಚೆನ್ನಾಗಿರುತ್ತೆ ಖಾರಕ್ಕೆ, ಹಸಿ ಹಸಿಯಾಗಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದು ಖಾರ ಹೇಗಾಗಿದೆ ಅಂತ ನೀವು ಕೂಡ ತಿಂದುಬಿಟ್ಟು ಒಂದು ಕಮೆಂಟ್ ಮಾಡಿ. ರೊಟ್ಟಿ ಜೊತೆ ಸೂಪರ್ ಪುಂಡಿ.